ಕರ್ನಾಟಕ ರಾಜ್ಯದಲ್ಲಿ ಪೂರ್ತಿ ಎಲ್ಲ ಜಿಲ್ಲೆಯಲ್ಲಿ ಕೂಡ ಒಳ್ಳೆ ಮಳೆಯಾಗಿದೆ. ವಾಡಿಕೆ ಮಳೆಗಿಂತ ಮೇ ತಿಂಗಳಲ್ಲಿ ಇಪ್ಪತ್ತೈದರಿಂದ ಐವತ್ತು ಪರ್ಸೆಂಟ್ ಹೆಚ್ಚಿಗೆ ಮಳೆಯಾಗಿದೆ. ಆದ್ದರಿಂದ ರೈತರು ಎಲ್ಲ ಬೆಳೆ ಹಾಕೋದಕ್ಕೆ ಭೂಮಿಯನ್ನು ಆಬಾದು ಮಾಡಿಕೊಳ್ತಾ ಇದ್ದಾರೆ. ಬೇಕಾಗಿರೋ ಗೊಬ್ಬರಗಳು, ಬಿತ್ತನೆ ಬೀಜ ಎಲ್ಲ ಜಿಲ್ಲಾಧಿಕಾರಿಗಳು, ಕಾರ್ಯನಿರ್ವಹಣಾಧಿಕಾರಿಗಳು, ವ್ಯವಸಾಯ ಇಲಾಖೆ ಮತ್ತು ಎಲ್ಲ ಇಲಾಖೆಯವರು ಇದ್ದು ಎಲ್ಲ ಕೂಡ ಸಫಿಷಿಯೆಂಟಾಗಿದೆ, ಎಲ್ಲ ವ್ಯವಸ್ಥೆಗಳು ಮಾಡಿಕೊಂಡಿದ್ದೀವಿ ಅಂತ ಹೇಳಿದ್ದಾರೆ. ಬಹುತೇಕ ಮೊಟ್ಟ ಮೊದಲು ಹೋದ ವರ್ಷ ನಾವು ನೀವೆಲ್ಲ ಈ ಬರಗಾಲವನ್ನು ಕಂಡ್ವಿ. ಈ ಸಾರಿ ಮೇ ತಿಂಗಳಲ್ಲೇ ವಾಡಿಕೆ ಮಳೆಗಿಂತ ಹೆಚ್ಚಿನ ಮಳೆ ಬಂದಿರೋದ್ರಿಂದ ಎಲ್ಲರೂ ಕೂಡ ಕೃಷಿ ಕಾರ್ಯಚಟುವಟಿಕೆಗಳನ್ನು ಮಾಡಿಕೊಂಡು ಭೂಮಿಯನ್ನು ಆಬಾದು ಮಾಡಿಕೊಂಡು ಬೆಳೆ ಹಾಕ್ಕೊಳ್ಳೋಕ್ಕೆ, ತಯಾರು ಮಾಡ್ಕೊಳ್ಳೋಕ್ಕೆ ಅವಕಾಶ ಆಗ್ತದೆ. ಇದು ಒಳ್ಳೆಯ ಒಂದು ಸೂಚನೆ. ಎಲ್ಲರೂ ಕೂಡ ಈ ಬಿ ಜೆ ಪಿಯವರು ಹೇಳ್ತಾ ಇದ್ರು, ಈ ಕಾಂಗ್ರೆಸ್ ಬಂದರೆ ಮಳೆ ಬರೋದಿಲ್ಲ ಅಂತ. ಅದಕ್ಕೆ ಡಬಲ್ ಮಳೆ ಬಂದ್ಬಿಟ್ಟಿದೆ, ಏನು ತಾಪತ್ರ ಇಲ್ಲ.
ಸರ್, ಈಗ ನಿಮ್ಮ ಇಲಾಖೆಗೆ ಸಂಬಂಧಪಟ್ಟಂಗೆ ಆ, ತಿದ್ದು ಹೆಸರುಗಳು ತಿದ್ದುಪಡಿಗಾಗಿರ್ಬೋದು, ಅದಕ್ಕೆ ಸರ್ವರ್ ಸಮಸ್ಯೆ ಅನ್ನೋದು ಸ- ವ್ಯಾಪಕವಾಗಿ ಎಲ್ಲ ಕಡೆ ಕೇಳ್ತಿದೆ
ಕಾರ್ಡ್ ಕಾರ್ಡ್ ತಿದ್ದುಪಡಿಗೂ ಮತ್ತೆ ಹೊಸದಾಗಿ ಸೇರ್ಪಡೆ ಮಾಡೋದು.
ಏಳನೇ ತಾರೀಕಾದ ಮೇಲೆ ನಾನು ಹೇಳಿದ್ದೇನೆ, ನಿಮ್ಮನ್ನೆಲ್ಲ ಕರೆದು ಏನೇನು ಪ್ರಾಬ್ಲಮ್ಸ್ ಇವೆ ಸರಿ ಮಾಡ್ತಾ ಇದ್ದೇನೆ. ನಿಮ್ಮ ಜೊತೆಯಲ್ಲಿ ಕೂಲಂಕುಷವಾಗಿ ಚರ್ಚೆ ಮಾಡಿ ಅದರ ಮೇಲೆ ಏನಾದರೂ ಇಶ್ಯೂಗಳಿದ್ದರೂ ಕೂಡ ನಿಮ್ಮದು ಸಲಹೆ ತಗೊಂಡು ಬಗೆಹರಿಸ್ತೇನೆ.
ಸರ್, ಅಕ್ಕಿ ಏನಾದರೂ ಮತ್ತೆ sir?
ಸರ್, ಈ ಬಾರಿ ಅಕ್ಕಿ ಯಾರು ಕೊಡ್ತೀರಾ ಸರ್? ಅಕ್ಕಿ ಕೊಡ್ಲಿಕ್ಕೆ ಏನಾರ ಪ್ರಯತ್ನ ಮಾಡ್ತೀರಾ?
ಆ ಪ್ರಯತ್ನ ಮಾಡ್ತಾನೇ ಇದ್ದೇನೆ. ಅಕ್ಕಿ ಸಿಕ್ಕಲಿಲ್ಲ, ಹಣ ಕೊಡ್ತಾ ಇದ್ದೀವಿ. ಮುಂದೆ ಅಕ್ಕಿ ಸಿಕ್ಕಿದರೆ ಅಕ್ಕಿನೇ ಕೊಡ್ತೀವಿ.
Sir, K P C C ಅಧ್ಯಕ್ಷ ಸ್ಥಾನ ಏನು ಬದಲಾವಣೆ ಆ ಥರದ್ದು ಇದೆಯಾ ಸರ್? ಏನು ಚರ್ಚೆ ಆಗ್ತಿದೆ ಪಕ್ಷದ ಮಟ್ಟದಲ್ಲಿ?
ಈಗ ಇದು ಬೆಳೆ ಮಳೆ ಚೆನ್ನಾಗಿ ಬಂದಿದೆ, ಬೆಳೆ ವಿಷಯ ಮಾತಾಡಿದ್ದೀನಿ. ಮತ್ತೊಂದು ಸಾರಿ ನಿಮ್ಮನ್ನು ಕರಿತೀನಿ, ಅವಾಗೆಲ್ಲ ಮಾತಾಡ್ತೀನಿ.
ಅಲ್ಲಲ್ಲ, ಡಿ ಸಿ ಎಂ ಅವ್ರು ಹೇಳಿದ್ರು ನನ್ನ.
ಎಲ್ರಿಗೂ ಧನ್ಯವಾದಗಳು.